ಸರ್, ಈಗ Muda ಹಗರಣದ ಪ್ರಸ್ತಾಪ ಆಗ್ತಾ ಇದೆ. ಸಿಎಂ ಅವರು ತಮ್ಮ ಕುಟುಂಬಕ್ಕೆ ಸಂಬಂಧಿಸಿದ್ದು, ತಮಗೆ ಸಂಬಂಧಿಸಿದ ದಾಖಲೆಗಳು ಬಿಡುಗಡೆ ಮಾಡಿದ್ದಾರೆ.
ನನಗೆ
ನೀವು ಕೂಡ ನಿವೇಶನ ಪಡ್ಕೊಂಡಿದ್ದೀರಿ, ಎಕ್ಸ್ಚೇಂಜ್ ಕೇಳಿದಿರಿ ಅನ್ನುವಂಥದ್ದು ಹೇಳಿದ್ದಾರೆ.
ನಿವೇಶನ ಬದಲಿಗೆ 3 ಬಾರಿ ಅರ್ಜಿ ಹಾಕಿದಿರಿ ಅಂತ ಇವತ್ತು ಹೇಳಿದ್ದಾರೆ ಸರ್.
ನಿಮ್ಮ ಮಗನ ಹೆಸರಲ್ಲಿ ತಕೊಂಡಿರೋ ದಾಖಲೆಗಳು ಬಿಡುಗಡೆ ಮಾಡಿದ್ದಾರೆ.
ಮಗನ ಹೆಸರಿನಲ್ಲಿ,
ಇಂಡಸ್ಟ್ರಿಯಲ್ ಲೇಔಟ್ ನಲ್ಲಿ ತಾವು ಬದಲಾವಣೆಗೆ ತಮ್ಮ ಹೆಸರಲ್ಲೇ 3 ಬಾರಿ ಬದಲಾವಣೆಗೆ ತಾವು ಅರ್ಜಿ ಹಾಕಿದ್ರಿ ಅಂತ.
ನನ್ನ ಹೆಸರಿನಲ್ಲಿ, ಒಂದು ನಿಮಿಷ ಬರದ, ಒಂದು ನಿಮಿಷ, ನಾನು ಅದಿರಲಿ, ಅದು ಹೇಳೋಣ. ಇವತ್ತು ಮುಖ್ಯಮಂತ್ರಿಗಳ ಪತ್ರಿಕಾಗೋಷ್ಠಿ ಏನಿದೆ, ಈ ಮಟ್ಟಕ್ಕೆ ಮುಖ್ಯಮಂತ್ರಿಗಳು ಇಳಿತಾರೆ ಅಂತ ನಾನಂತೂ ಅನ್ಕೊಂಡಿರಲಿಲ್ಲ. ಇವತ್ತು ಆ ಒಂದು ಸ್ಥಾನದಿಂದ ಹಲವಾರು ರೀತಿಯಲ್ಲಿ ಹೆಸರಿಗೆ ಕಳಂಕವನ್ನು ತರತಕ್ಕಂಥ ರೀತಿಯಲ್ಲಿ ಅವರ ನಡವಳಿಕೆಗಳನ್ನು ಈ ಒಂದು ವರ್ಷದಲ್ಲಿ ಏನು ಮಾಡ್ಕೊಂಡಿದ್ದಾರೆ. ಆ ಕಳಂಕವನ್ನು ತೊಳ್ಕೊಳ್ಳಿಕ್ಕೀಗ ಏನು ಹೇಳ್ತಾ ಇದ್ದಾರೆ, ನಾನೊಬ್ಬ ಹಿಂದುಳಿದ ಮಹಾನ್ ನಾಯಕ, ಸಮಾಜವಾದ ಹಿನ್ನೆಲೆಯಲ್ಲಿ ಬಂದಂಥವನು, ಸಾಮಾಜಿಕವಾಗಿ ಬಡವರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಂಥವನು, ಇದನ್ನೆಲ್ಲ ಇವತ್ತು ಆ ಒಂದು ಸಮಾಜವಾದದ ಹಿನ್ನೆಲೆ, ಹಿಂದುಳಿದ ವರ್ಗದ ಧ್ವನಿಯಾಗಿ ಕೆಲಸ ಮಾಡಿದಂಥ ಹೆಸರನ್ನ ರಕ್ಷಣೆ, ಇದೆಲ್ಲವನ್ನ ಮುಂದಿಟ್ಟುಕೊಂಡು ಇವತ್ತು ಪಾಪ ಆ ಸಮಜಾಯಿಷಿ ಕೊಡ್ತಕ್ಕಂಥ ಹೀನಾಯ ದಯನೀಯ ಪರಿಸ್ಥಿತಿಗೆ ಬಂದಿರತಕ್ಕಂಥದ್ದು ನಿಜಕ್ಕೂ ಈ ಒಂದು ಸಿದ್ದರಾಮಯ್ಯನವರಿಂದ ನಾನು ಬಯಸಿರಲಿಲ್ಲ. ಈ ಮಟ್ಟಕ್ಕೆ ಅವ್ರು ಹೋಗ್ತಾರೆ ಅಂತಕ್ಕಂಥದ್ದು ನಾನಂತೂ ಎಂದೂ ಅನ್ಕೊಂಡಿರಲಿಲ್ಲ. ಒಂದು ಕಾಲದಲ್ಲಿ ಹೌದು ಇತ್ತು, ಭಾಳ ದೊಡ್ಡ ಸಮಾಜವಾದಿ ಅಂತಕ್ಕಂಥ ಏನು ಹೇಳ್ತಾರೆ. 2015-16ರ ಸಮಾಜವಾದದ ಬಗ್ಗೆ ಭಾಳ ಚರ್ಚೆಗಳು ಆಯ್ತಲ್ಲ ವಿಧಾನಸಭೆಯಲ್ಲಿ. ಆ ಸಮಾಜವಾದದ ಹಿನ್ನೆಲೆಯಲ್ಲಿ ಪಾಪ ಇದು ಯಾರೋ ಒಬ್ಬನ ಕ್ರಿಯೇಟ್ ಮಾಡಿ ಒಬ್ಬರನ್ನ ವ್ಯಕ್ತಿನ ಕರ್ಕೊಂಬಂದೇನೋ ಉಡುಗೊರೆ ಕೊಟ್ಟರು ಅಂತ ಹೇಳಿ ವಿಧಾನಸೌಧದಲ್ಲಿ ಅದು ಡೂಪ್ಲಿಕೇಟೋ ಇನ್ನೂ ಏನೋ ಗೊತ್ತಿಲ್ಲ ಅದು ನನಗೆ, ಅಸಲಿನೋ ನಕಲಿನೋ, ಯಾವುದೋ ಒಂದು ವಾಚ್ ಇಟ್ಟಿದಾರಲ್ಲ ಅಲ್ಲಿ, ಟ್ಯೂಬ್ಲೈಟ್ ವಾಚ್ನ, ಇದೆಲ್ಲ ಒಂದು ಇತಿಹಾಸ ಇದೆ. ಅವೆಲ್ಲ ನೋಡಿದ್ವಲ್ಲ, ಅವ್ರ ಸಮಾಜವಾದದ ಬಗ್ಗೆ ಹಿಂದೆ ಭಾಳ ದೊಡ್ಡ ಚರ್ಚೆಗಳಾಗೋಗಿದೆ. ಇದನ್ನು ಹೇಳ್ಕೊಂಡು ಇವತ್ತೇನು ಸಮಜಾಯಿಷಿ ಕೊಟ್ಕೊಂಡಿದ್ದಾರೆ. ಪಾಪ ಇಂಥ ಒಂದು ಹಿನ್ನೆಲೆಯಲ್ಲಿ ಬಂದಂಥ ವ್ಯಕ್ತಿಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದನ್ನು ಸಹಿಸಲಾರದೆ ವಿರೋಧ ಪಕ್ಷಗಳು ನನ್ನ ಮೇಲೆ ವಿನಾಕಾರಣ ಜನತೆಯಲ್ಲಿ ಒಂದು ರೀತಿಯ ಕೆಟ್ಟ ಅಭಿಪ್ರಾಯ ಮೂಡಿಸ್ಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥದ್ದು ಏನು ಹೇಳ್ತಾರೆ. ವಿಧಾನಸಭೆಯಲ್ಲಿ ಕೆಲವು ವಿಷಯಗಳನ್ನೆಲ್ಲ ನಾನು ತರ್ಲಿಕ್ಕೆ ತಯಾರಾಗಿದ್ದೆ ಅಂತಾರೆ. ವಿಧಾನಸಭೆ ನಡೆಸಬೇಡಿ ಅಂತ ಹೇಳಿದಾರೆ ಯಾರು? ಸಭಾಧ್ಯಕ್ಷರ ಒಂದು ರಕ್ಷಣೆ ಪಡ್ಕೊಂಡು ಇವತ್ತು ಮೂಡಾಗೆ ಸಂಬಂಧಪಟ್ಟಿದ್ದು ಚರ್ಚೆಗೆ ಅವಕಾಶ ಕೊಡದೇ ಇರತಕ್ಕಂಥ ರೀತಿಯಲ್ಲಿ ಯಾತಕ್ಕೆ 2 ದಿನ ಮುಂದೂಡ್ಕೊಂಡ್ರು?
ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಹಿಂದುಳಿದವನು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ನಾನೊಬ್ಬ ಚಾಂಪಿಯನ್ ಅಂತ ಹೇಳ್ತಕ್ಕಂಥವ್ರು ಇವತ್ತು ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ವ್ಯಕ್ತಿಗತವಾಗಿ ಕಾಂಗ್ರೆಸ್ನವ್ರು ಯಾರ್ಯಾರು ಏನೇನು ಮಾಡಿದ್ರು ಇವರ ಒಂದು ರಾಜಕೀಯದ ಬೆಳವಣಿಗೆಗೆ ಮುಂದೆ ಯಾರಾದರೂ ಇತಿಹಾಸ ಪುಟಗಳು ಬರೀತಾರಲ್ಲ, ಆಗ ಬರ್ಕೋತಾರೆ ಯಾರ್ಯಾರನ್ನ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರನ್ನ ಇವರ ಸ್ಥಾನಮಾನಗಳಿಗೋಸ್ಕರವಾಗಿ ಯಾವ ಯಾವ ರೀತಿಯಲ್ಲಿ ಚುನಾವಣೆಯಲ್ಲಿ ಮತ್ತು ರಾಜಕೀಯವಾಗಿ ಬಲಿ ಹಾಕ್ಲಿಕ್ಕೆ ಶ್ರಮ ಪಟ್ಟಿದ್ದಾರೆ, ಅದೆಲ್ಲ ಇತಿಹಾಸ ಇದೆ. ಇವರು ಎಷ್ಟರ ಮಟ್ಟಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳನ್ನು ಉಳಿಸ್ಕೊಂಡ್ರು ಅಂತ ಹೇಳಿ ಅದೆಲ್ಲ ಒಂದು ಭಾಗ. ಇವತ್ತು ಯಾವೊಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅವರೇ ಒಪ್ತಾರೆ ಅಕ್ರಮ ಆಗಿದೆ ಅಂತ ಹೇಳಿ ಅವರೇ ಹೇಳ್ತಾ ಇದ್ದಾರೆ, ಅಕ್ರಮ ಆಗಿರೋದು ನಿಜ ಅಂತ ಹೇಳಿ ಉತ್ತರ ಕೊಟ್ಟರಲ್ಲ, ಸಮಾಧಾನ ಆಗಿದೆಯಾ ನಿಮಗೆ? ಏನು ಮೊದಲು ವಿಧಾನಸಭೆಯಲ್ಲಿ ನಿಂತು ಮಾತಾಡಕ್ಕೆ ನಿಂತು ಬಿಟ್ರೆ ಏನು ಈಗೇನು ಹಾಗೇನು ಓ ನೋಡ್ತಾ ಇದ್ದು ವೀರಾವೇಶ. ಇವತ್ತು ಆ ವೀರಾವೇಶ ಎಲ್ಲಿ ಹೋಗಿದೆ? ಪ್ರಾಯೋಜಿತ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡು ಮಾಧ್ಯಮದ ಸ್ನೇಹಿತರನ್ನ ಕರೆದು ಪ್ರಾಯೋಜಿತವಾದಂಥ ಪ್ರಚಾರ ಪಡೆಯತಕ್ಕಂಥ ಕೆಲಸಕ್ಕೆ ಇವತ್ತು ಇಳಿದಿರ್ತಕ್ಕಂಥವ್ರು ನಿಮ್ಮ ನೈತಿಕತೆ ಎಲ್ಲಿದೆ ಸಿದ್ದರಾಮಯ್ಯನವರೇ? ಇಟ್ಕೊಂಡಿದ್ದಾರೆ ನಿಮ್ಮ ನೈತಿಕತೆನ? ಅದೊಂದು ನಡೀತು, ಅದೆಂಥದೋ ಮಗಂದು ಬೇರೆ ಏನು ಪಾಪ ಪಾರದರ್ಶಕ ಆಡಳಿತ ಅಂತಾರೆ, ಅದೆಂಥದೋ ಒಂದು ನಡೀಲಿಲ್ವ? ಇದ್ಯಾವುದೋ ವಿವೇಕಾನಂದನೋ ಯಾರೋ ಹೆಸರಿನಲ್ಲಿ ನಾನು ಕೊಟ್ಟಿದ್ದೆ ಇದು ಆರಲ್ಲ ಅಂತೇಳಿ, ಆಮೇಲೆ ಅದು CSR ಫಂಡ್ದು ಅಂತ ಹೇಳಿ ಆ ರೆಕಾರ್ಡ್ಗಳನ್ನು ಯಾವ ರೀತಿ ತಿತ್ತಾರೆ ಅಂತಕ್ಕಂಥದ್ದು ಇದಕ್ಕಿಂತಲೂ ಇದೆಲ್ಲ ಹೇಳಬೇಕಾಗಿಲ್ಲ. ನಾನು ಇದೆಲ್ಲ ಭಾಳ ದೊಡ್ಡ ಒಂದೊಂದು ಗಂಟೆ ಹೇಳ್ಬೋದು ಇವೆಲ್ಲ ವಿಷಯಗಳ ಬಗ್ಗೆ. ಇವತ್ತು ಇದೆಲ್ಲವನ್ನ ಇವತ್ತು ಇದರಿಂದ ರಕ್ಷಣೆ ಪಡ್ಕೊಳ್ಳಿಕ್ಕೆ ಮಾಡಿರ್ತಕ್ಕಂಥ ಮಹಾನ್ ಅಪರಾಧದಲ್ಲಿ ಇವತ್ತು ಏನೇನೋ ಪಾಪ ಮೈಸೂರಿನಲ್ಲಿ ಒಬ್ಬ ಮಂತ್ರಿ ಕೂರಿಸ್ಕೊಂಡು ಇವ್ರಿಗೆ ಮಾತಾಡೋಕೆ ಶಕ್ತಿ ಇಲ್ಲ, ನಾಲ್ಗೆ ಹುಡುಗೋಗಿದೆ. ಒಬ್ಬ ಮಂತ್ರಿ ಕೈನಲ್ಲಿ ಹೇಳಿಕೆ ಕೊಡಿಸ್ತಾ ಇರೋದು ಇವತ್ತು. ಯಾವುದೋ ದೇವೇಗೌಡ ಅವ್ರಿಗೆ ಯಾವುದೋ ಲ್ಯಾಂಡ್ ಇದೆ, ಮಂಜೇಗೌಡಂದು ಏನೋ ಇದೆ, ಸಾರಾ ಮಹೇಶ್ದಿದೆ, ಅದು ಯಾವುದೋ ಗಂಗಾರ ಅದೊಂದಿದೆ, ಇದೆಲ್ಲ ಏನೇನೋ ಕೊಟ್ಕೊಂಡವ್ರಲ್ಲ, 2 ಎಕರೆ 3 ಎಕರೆ 7 ಎಕರೆ, ಏನದು? ಯಾವ ದಾಖಲಾತಿ ಕೊಟ್ಟಿದ್ದೀರಿ ಅಲ್ಲಿ? ಯಾವ ಲ್ಯಾಂಡ್ ಅದು? ಸೈಟ, ಅದು ಸೈಟ್ ಹಂಚಿಕೆ ಮಾಡಿರೋದು.
ನೀವು ಸೈಟಿಗೆ ಕೇಳಿದ್ದೀರಿ.
ನಂದಿರ್ಲಿ ಹೇಳ್ತೀನಿ, ಅರ್ಜೆಂಟ್ ಇಲ್ಲ ನನಗೆ, ಕೊಡಪ್ಪ ಇಲ್ಲಿ.
ಏನಿದೆ ಇದರಲ್ಲಿ? ಇಂಡಸ್ಟ್ರಿಯಲ್ ಸೈಟು 1984. ಎಸ್, ನಾನು ಮೈಸೂರಿನಲ್ಲಿ ಸಿನಿಮಾ ಹಂಚಿಕೆದಾರನಾಗಿ ನನ್ನ ವ್ಯವಹಾರ ಮಾಡ್ತಾ ಇದ್ದವನು. ನನ್ನ ಶಿಕ್ಷಣ ಮುಗಿದ ಮೇಲೆ ಡಿಸ್ಟ್ರಿಬ್ಯೂಟರ್ ಆಗಿ ಮೈಸೂರಿನಲ್ಲಿ ಒಂದು ಕಚೇರಿ ಇಟ್ಕೊಂಡಿದ್ದೆ. ಮೈಸೂರಿನಲ್ಲಿ ನನ್ನ ಸಂಪೂರ್ಣ ವ್ಯವಹಾರಗಳು ಪ್ರಾರಂಭ ಆಯಿತು. ಆ ಸಂದರ್ಭದಲ್ಲಿ ಏನೋ ಒಂದು ಕಾಲ್ಫರ್ ಮಾಡಿದರು ಸೈಟ್ಗಳನ್ನು ಹಂಚತಕ್ಕಂಥದ್ದಕ್ಕೆ. ಅದು CITB ಅವತ್ತು ಮೂಡ ಅಲ್ಲ, 1984 CITBಯಿಂದ ಒಂದು ಅರ್ಜಿ ಕೊಟ್ಟಿದ್ದೇನೆ. ಒಂದು ಇಂಡಸ್ಟ್ರಿಯಲ್ನ ಪ್ರಾರಂಭ ಮಾಡಲಿಕ್ಕೆ ಒಂದು ಸೈಟನ್ನು ಕೇಳಿ ಒಂದು ಅರ್ಜಿ ಕೊಟ್ಟಿದ್ದೇನೆ. ಅರ್ಜಿ ಕೊಟ್ಟಿರ್ತಕ್ಕಂಥದ್ದಕ್ಕೆ ಇಲ್ಲಿ ಪಾಪ ಇರ್ತಾರೆ, ಏನೇನು ರಿಲೀಸ್ ಮಾಡ್ಕೊಂಡವರೋ ಗೊತ್ತಿಲ್ಲ ಅಲ್ಲಿ ಬೆಂಗಳೂರಿನಲ್ಲಿ. ಇಲ್ಲಿ ನಾನು ಸರ್ಕಾರದ ಭೂಮಿನ ಧರ್ಮಕ್ಕೆ ಬರ್ಸ್ಕೊಂಡಿಲ್ಲ, ಇಲ್ಲ ಸರ್ಕಾರ ನನಗೆ ಧರ್ಮಕ್ಕೆ ಕೊಟ್ಟಿಲ್ಲ, ಇವರು 14 ಸೈಟ್ ತಗೊಂಡವರಲ್ಲ, ಯಾವ ಆಧಾರದ ಮೇಲೆ ತಗೊಂಡ್ರು 14 ಸೈಟು? ಏನು ಇವ್ರದ ಅದು? ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಾನು ಎಸ್ ಸೈಟ್ಗೊಂದು ಅರ್ಜಿ ಕೊಟ್ಟಿದ್ದೇನೆ. ಇಲ್ಲಿ ಗೊತ್ತಿಲ್ಲ ಇದು ಯಾರು ಹೊಡೆದವ್ರು. ನಾನು 600 ರೂಪಾಯಿ 400 ಅಂತ ಬೇರೆ ತಳಗಡೆ ಬೇರೆ ಹೊಡೆದಾಕ್ಬಿಟ್ಟು ಬರೆದವ್ರು. ಈಗ ಇದರಲ್ಲಿ ಯಾರೋ ಫೈಲಲ್ಲಿ ಬರ್ಕೊಂಡವರಲ್ಲಿ ಇವತ್ತು ಜೆರಾಕ್ಸ್ ತೆಗಿಸ್ತೆ ಹೊಡೆದವ್ರು ಇಲ್ಲಿ 600 400 ಅಂತೇಳಿ ಸೈಟ್ದು ಅಳತೆ. ನನಗೆ HD Kumaraswamy 7/11/84ರಲ್ಲಿ allotment of industrial site 75 by 280 ಅಂದರೆ 21,000 ಅಡಿ ಸೈಟ್ ಅಲಾಟ್. ಅದೇನೋ 60,000 ಅಡಿ ಅಂತೆ, 300 400 ಅಂತೆ, ಇದೇನೋ ಹೇಳ್ಕೊಂಡವ್ರೆ. ಇಲ್ಲಿದೆಯಲ್ಲ 75 ಇಂಟು 280 ಅಡಿ ಅಂದರೆ 21,000 ಅಡಿ ಸೈಟನ್ನು ಅಲಾಟ್ಮೆಂಟ್ ಆಫ್ ಇಂಡಸ್ಟ್ರಿಯಲ್ ಸೈಟ್ ಅಂತೇಳಿ chairman CIT city improvement trust board Mysuru 7/11 ಕೊಟ್ಟವ್ರೆ. ಇದು ಅಲಾಟ್ಮೆಂಟ್ ಲೆಟ್ರು ಕೊಟ್ಟರು, ಸೈಟು ಕರ್ಕೊಂಡು ಹುಡಿ ಕೊಟ್ರ, ಸೈಟ್ ಕೊಟ್ರ ನನಗೆ. ಈ ಲೆಟ್ರ್ ಕೊಟ್ಟವರಷ್ಟೇ. 37,000 ರೂಪಾಯಿ ಕಟ್ಟಿದ್ದೀನಿ.
84ರಲ್ಲಿ 37,000 ರೂಪಾಯಿ ಅಂದರೆ ಇವತ್ತಿನ ವ್ಯಾಲ್ಯೂ ಎಷ್ಟಿದೆ? ಅವತ್ತಿನ 37,000 ಅಂದರೆ ಇದು ಆಗಿರ್ತಕ್ಕಂಥದ್ದು. ನಾನು ಮೈಸೂರಿನಲ್ಲಿ ಒಂದು ಸಿನಿಮಾ ಹಂಚಿಕೆದಾರನಾಗಿ ಅಲ್ಲೇ ನನ್ನ ವ್ಯವಹಾರ ನಡೆಸ್ತಾ ಇದ್ದೆ. ಸುಮಾರು ರಾಜಕಾರಣಕ್ಕೆ ಬರೋವರೆಗೆ 15 ವರ್ಷ ಮೈಸೂರಿನಲ್ಲಿ ನನ್ನ ಕಚೇರಿ ಇಟ್ಕೊಂಡಿದ್ದೆ. ನನ್ನ ಸಿನಿಮಾ ಆ್ಯಕ್ಟಿವಿಟೀಸ್ ಅಲ್ಲಿಂದ ನಡೀತಿದ್ದು ಹಂಚಿಕೆದಾರನಾಗಿ. ನನಗೆ ಕೊಟ್ಟಿದ್ದು ಈ ಒಂದು ಪತ್ರ ಕೊಟ್ಟರು, ಸೈಟ್ ಅಲಾಟ್ ಮಾಡಿದ್ದೀವಿ ಅಂತ. 300, 400, 400, 500 ಇದ್ಯಾವುದೂ ಇಲ್ಲ ಇಲ್ಲಿ.